ಇದು ಹಿಂಗೆ ಇರ್ಬೇಕು. ಹಿಂಗೆ ಇದ್ದಾದ್ಮೇಲೆ ಇದಕ್ಕೆಲ್ಲ ನಾಚ್ ಹಾಕೋಬೇಕು. ಈಗ ಬಿಟ್ಟೇವಲ್ಲ,
ಹ್ಮ್
ಇದು ಬ್ಯಾಕ್ದು ಮಡಿ ಹೊಲಿಯೋದು, ಇದು ಸೈಡ್ ಫಿಟ್ಟಿಂಗ್, ಇದು ಶೋಲ್ಡರ್. ಇವು ಮೂರು ನಾಚ್ ಹಾಕೋಬೇಕು ಫಸ್ಟ್.
ಹ್ಮ್
ಹಾಕೊಂಡಾದ್ಮೇಲೆ ಇದನ್ನ ಸೈಡ್ ತಗೋಬೇಕು. ಇವಾಗ ಇದು ನಮಗೆ
ಫ್ರಂಟ್ ಕಟ್ ಮಾಡ್ಕೊಳ್ಳಿ.
ಫ್ರಂಟ್ ಕಟ್ ಮಾಡಬೇಕು. ಫ್ರಂಟ್ದು ಬ್ಯಾಕ್ ಕಟ್ ಮಾಡುವಾಗ ಓಪನ್ ಇವಾಗ ನಿಮ್ ಸೈಡ್ ಇತ್ತು. ಇದನ್ನ ನಾವು ಇವಾಗ ಇದು ಬ್ಯಾಕ್ ಅಂತ ತಿಳ್ಕೊಳ್ಳುವ. ಇದು ಹಿಂಗ್ ಕಟ್ ಮಾಡ್ಬಿಟ್ಟೇವೆ.
ಹ್ಮ್ ಹ್ಮ್
ಇದು ಬ್ಯಾಕ್ ಕಟ್ ಮಾಡಿ ಇಷ್ಟೇ ಉಟ್ಟಿ ಬಟ್ಟೆ ಉಳ್ದೈತೆ ನಮಗೆ. ಇವಾಗ ಇದು ನಮಗೆ ಫ್ರಂಟ್ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನ ಏನ್ ಮಾಡ್ಬೇಕು, ಹಿಂಗ್ ಟರ್ನ್ ಮಾಡ್ಕೋಬೇಕು. ಹ್ಮ್ ಓಪನ್ ನಮ್ ಸೈಡ್ ಇರ್ಬೇಕು, ಇವಾಗ ಕ್ಲೋಸ್ ನಿನ್ ಸೈಡ್ ಇರ್ಬೇಕು ಹಾಗೆ.
ಓಪನ್ ಸೈಡ್ ನಮ್ಮ ಕಡೆ.
ಹ್ಮ್ ಇವಾಗ ಇಲ್ಲಿ ಬಟ್ಟೆ ಉಳ್ದೈತೆ ನಮಗೆ. ಬಟ್ಟೆ ಉಳ್ದಾಗ ಇದನ್ನ ಏನ್ ಮಾಡ್ಬೇಕು, ಇದನ್ನ ಹಿಂಗ್ ಹಾಕ್ಬೇಕು ಇದ್ರ ಮೇಲೆ. ಹಿಂಗ್ ಹಾಕಿ ಈ ಕಡೆ ಒಂದ್ ಕಾಲ್ ಇಂಚ್ ಬಿಡ್ಬೇಕು ಇಷ್ಟು. ಇದೇನ್ ಅಂಚಿ ಪಟ್ಟಿ ಇದ್ರೆ ಅಂಚಿ ಪಟ್ಟಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಹೊಲಿಯೋ ಟೈಮ್ ನಲ್ಲಿ ಅದು ಇದು ಇದ್ರ ಮೇಲೆ ಹೊಲಿಗೆ ಬಿದ್ರೆ ಶ್ರಿಂಕ್ ಆಗ್ಬಿಡ್ತೈತಿ, ಅದು ಫಿನಿಶಿಂಗ್ ನೀಟಾಗಿ ಇರಂಗಿಲ್ಲ.
ಹ್ಮ್
ಹಂಗಾಗಿ ಈ ಕಡೆ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಕಟ್ ಮಾಡ್ಕೊಂಡು ಮಾರ್ಕರ್ ತಗೋಬೇಕು. ಇಲ್ಲಿ ನಾಚ್ ಹಾಕಿದ್ವಲ್ಲ, ಇಲ್ಲೊಂದು ಇಲ್ಲೊಂದು ಮತ್ತೆ ಇಲ್ಲೊಂದು ಹಿಂಗ್ ಮಾರ್ಕ್ ಮಾಡ್ಕೋಬೇಕು.
ಹ್ಮ್
ಮಾರ್ಕ್ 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 ಮಾಡ್ಕೊಂಡಾದ್ಮೇಲೆ ಹಿಂಗ್ ಕೈ ಇಟ್ಕೋಬೇಕು. ಕೈ ಇಟ್ಕೊಂಡು ಈ ಆರ್ಮೋಲ್ಸ್ ಇರುತ್ತಲ್ಲ, ಇದನ್ನ ಇದೇ ತರ ಇಲ್ಲಿ ನೀಟಾಗಿ ಅದ್ರ ಪಕ್ಕದಲ್ಲೇನೆ ಈ ಶೇಪ್ ತಕೋಬೇಕು. ಹ್ಮ್ ಹಿಂಗ್ ಶೇಪ್ ತಕೋಬೇಕಾ. ಶೇಪ್ ತಕೊಂಡು ಇವಾಗ ಇದು ಐತಲ್ಲ ಶೋಲ್ಡರ್ದು, ಶೋಲ್ಡರ್ ನಾವು ತೆಗೆದ್ಮೇಲೆ ಮಾರ್ಕ್ ಹಾಕಕ್ ಹೋದ್ರೆ ಇಲ್ಲೇ ಎಕ್ಸಾಕ್ಟ್ ಆಗಿದೆ ಅಂತ ನಮಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಈ ಸ್ಕೇಲ್ ನ ಇದ್ರ ಮೇಲೆ ಇಟ್ಕೋಬೇಕು. ಹಿಂಗ ಇಟ್ಕೊಂಡು ಈ ಶೋಲ್ಡರ್ದು ಒಂದು ಮಾರ್ಕ್ ಮಾಡ್ಕೋಬೇಕು. ಹ್ಮ್ ಶೋಲ್ಡರ್ ಮಾರ್ಕ್ ಮಾಡ್ಕೊಂಡೆ. ಇವಾಗ ನಮಗೆ ಇಲ್ಲಿ ಒಂದ್ ಕಾಲ್ ಇಂಚ್ ಬಿಡ್ಬೇಕಂತ ಹೇಳಿದ್ನಲ್ಲ, ಇದ್ರ ಮೇಲೆ ಇಡ್ಬೇಕು ಸ್ಕೇಲ್. ಕಟ್ ಮಾಡಿವಲ್ಲ ಆಲ್ರೆಡಿ ಬ್ಯಾಕ್ದು, ಅದ್ರ ಮೇಲೆ ಇಟ್ಟು ಅದ್ರ ಎಡ್ಜಿಗೆ ಒಂದ್ ಲೈನ್ ಹಾಕ್ಬೇಕು.
ಹ್ಮ್ ಹ್ಮ್
ಹ್ಮ್ ಇದೆಲ್ಲ ಆಯ್ತಾ. ಇವಾಗ ಇದ್ರದ್ದು ಕೆಲಸ ಮುಗೀತು. ಬ್ಯಾಕ್ದು ಕಟ್ ಮಾಡಿದ್ವಲ್ಲ, ಇದನ್ನ ಕೆಲಸ ಮುಗೀತು. ಇದನ್ನ ನಾವು ಸೈಡ್ ತೆಗೆದಿಡ್ಬೇಕು. ನೋಡಿ ಇವಾಗ ಇದು ಸೊಟ್ಟ ಪಟ್ಟ ಆಗೈತಲ್ಲ ಈ ಮಾರ್ಕ್, ಇವಾಗ ಈ ಮಾರ್ಕ್ ನ ಸರಿ ಮಾಡ್ಕೊಳ್ಳೋಣ. ಈ ಮಾರ್ಕ್ ಸರಿ ಮಾಡ್ಕೊಂಡು ಮತ್ತೆ ಇದು ನೀಟಾಗಿ ನಮಗೆ ಶೇಪ್ ಬಂದಿಲ್ಲ ಅಂದ್ರೆ ಇನ್ನೊಂಚೂರು ನೀಟಾಗಿ ಶೇಪ್ ಹಿಂಗ್ ಇದ್ರ ಮೇಲೆನೆ ತಿದ್ದುಕೊಂಡು ಶೇಪ್ ಮಾಡ್ಕೊಂಡು ಅದನ್ನ.
ಇವಾಗ ಇದು ನಮಗೆ ಇದು ಲೆಕ್ಕ ಇಲ್ಲ, ಕಾಲಿನ ಚೈನ್ ಬಿಟ್ಟು ಇದು ಲೆಕ್ಕ ಇಲ್ಲ. ಇದನ್ನ ಬಿಟ್ಟು ಇದ್ರ ಒಳಗಡೆ ನಾವು ಇದನ್ನ ಮಾಡ್ಕೋಬೇಕು.
ಅದು ಕಟ್ ಮಾಡ್ತಾರೆ.
ಹ್ಮ್ ಮತ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಇದು ಮಾಡ್ಕೊ
ಹ್ಮ್. ಇಲ್ಲಿ ಕಾಲಿನ ಎಕ್ಸ್ಟ್ರಾ ಬಿಟ್ಟಿವಲ್ಲಕ್ಕ ಅಲ್ಲಿ ಅದಕ್ಕೆ
ಅರ್ಧ ಇಂಚ ಇದ್ರಲ್ಲಿ ಇದು ಒಂದು ನೋಡಿ, ಈ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿ ಅಲ್ವಾ, ಫೋಲ್ಡಿಂಗ್ ಬಿಟ್ಟಿದ್ವಿ.
ಹ್ಮ್ ಫೋಲ್ಡಿಂಗ್. ಹ್ಮ್ ಹ್ಮ್
ಈ ಫೋಲ್ಡಿಂಗ್ ಬಿಟ್ಟಲ್ಲಿ ಇಲ್ಲಿ ನಾಚ್ ಹಾಕೊಂಡಿರ್ತೇವೆ ನಾವು, ಇದನ್ನ ಬಿಟ್ಟು ನಾವು ಇದ್ರ ಮೇಲ್ ನಾಚ್ ಎಲ್ಲ ಹಾಕೊಂಡಿರ್ತೀವಿ, ಅಲ್ಲಿ ನಾವು ಮಾರ್ಕ್ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಅರ್ಧ ಇಂಚ್ ಫ್ರಂಟ್ ಬರಂಗಿಲ್ಲ ಇವಾಗ. ಹ್ಮ್ ಇದು ಬ್ಯಾಕಿಗೆ ಅಷ್ಟೇ ಬರ್ತೈತಿ. ಅರ್ಧ ಇಂಚ್ ಬಿಟ್ಟೆ ಮಾರ್ಕ್ ಮಾಡ್ಕೊಂಡ್ವಿ ನಾವ್ ಇವಾಗ. ಹ್ಮ್ ಇದೆಲ್ಲ ಆಯ್ತು. ಇದು ಸೈಡ್ ಫಿಟ್ಟಿಂಗ್ ಮಾರ್ಕ್ ಮಾಡ್ಕೊಂಡ್ವಿ, ಇದು ಮಾರ್ಕ್ ಮಾಡ್ಕೊಂಡ್ವಿ. ಇವಾಗ ಶೋಲ್ಡರ್ ಕೂಡ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ಟಿವಿ, ಅವಾಗ್ಲೇ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿವಲ್ಲ ಶೋಲ್ಡರ್ ಇಷ್ಟು ಬಂದೈತೆ ಅಂತ ಹೇಳಿ.
ಹ್ಮ್
ಇವಾಗ ನೀನು ಫ್ರಂಟ್ ಡೀಪ್ ತಗೋಬೇಕು.
ಬೇಕು.
ಫ್ರಂಟ್ ಫ್ರಂಟ್ ಡೀಪ್ ಹೆಂಗ್ ತಗೋಬೇಕಂದ್ರೆ, ಈ ಉಕ್ಸಿನ ಪಟ್ಟಿ ಹಚ್ಚಿರ್ತಾರ, ಉಕ್ಸಿನ ಪಟ್ಟಿ ಸೈಡು ನೀನ್ ಹಿಂಗ್ ನೀಟಾಗಿ ಹಿಂಗ್ ಹಾಕೊಂಡು ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಹಿಂಗ್ ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಎಕ್ಸಾಕ್ಟ್ ಆಗಿ ಎಷ್ಟು ಬಂದಿದೆ, ಐದೂವರೆ ಬರ್ತೈತಿ, ಐದೂವರೆ ಇಂಚ್ ಬರ್ತೈತಿ.
ಆರೂವರೆ ಐದೂವರೆ
ಹಿಂಗಾದ್ರೂ ತಗೋಬಹುದು. ಹ್ಮ್ ಇಲ್ಲ ಅಂದ್ರೆ ಇನ್ನೊಂದಂದ್ರೆ ಇದನ್ನ ಒಳಗ್ ಮಾಡ್ಕೋಬೇಕು, ಹಿಂಗ್ ಹೊರಗ್ ತೆಗಿಬೇಕು. ತೆಗೆದು ಇದನ್ನ ಹಿಂಗ್ ನೀಟಾಗಿ ಜೋಡಿಸ್ಕೋಬೇಕು. ನೀಟಾಗಿ ಜೋಡಿಸ್ಕೊಂಡು ಇಲ್ಲಿರುತ್ತಲ್ಲ ಶೋಲ್ಡರ್ ಮಾರ್ಕ್ ಮಾಡಿರ್ತೇವಲ್ಲ, ಶೋಲ್ಡರ್ ಮಾರ್ಕ್ ಈ ಫೋಲ್ಡಿಂಗ್ ಇಲ್ಲಿ ಇರುತ್ತೆ, ಈ ಫೋಲ್ಡಿಂಗ್ ಸೇರಿ ಇಲ್ಲಿ
ಹ್ಮ್
ಅರ್ಧ ಇಂಚ್ ಬಿಟ್ಟಿರ್ತೇವಲ್ಲ, ಆ ಅರ್ಧ ಇಂಚ್ ಕೆಳಗಡೆಯಿಂದ
ಹ್ಮ್ ಹಿಂಗಾಕಿ ನಾವು ಹಂಗೆ ಶೇಪ್ ಕೊಡ್ತೀವಿ.
ಹಿಂಗ್ ಹಾಕೋಬೇಕು. ಹ್ಮ್ ಇದು ಇಲ್ಲಿ ಶೇಪ್ ಫಸ್ಟ್ ಕರೆಕ್ಟ್ ಆಗಿ ನೀಟಾಗಿ ಕುಂದಿರ್ಸ್ಬೇಕು ನಾವ್ ಇದನ್ನ.
ಹ್ಮ್
ಇದ ಹಿಂಗ ಹಿಂಗ್ ಶೇಪ್ ಅಂತ ಇವಾಗ ನಾವು ಈ ಶೇಪ್ ನ ಹಿಂಗ್ ಮಾರ್ಕ್ ಮಾಡ್ಕೋಬೇಕು.
ಅಳತಿ ಮಾಡ್ಕೊಲಿಲ್ಲ ಹಿಂಗೆ ಹಾಕೋದು.
ಹಾ, ಅಳತಿ ಮಾಡ್ಕೊಳ್ಳೋದ ಬ್ಲೌಸ್ ನಲ್ಲೇ ಅಂದ್ರೆ ಇದೆಲ್ಲ ಹಿಂಗ್ ನೀಟಾಗಿ ಇರ್ಬೇಕು ಇದು. ಹ್ಮ್ ಇದೆಲ್ಲ ನೀಟಾಗಿತ್ತು. ಇದು ನೋಡಿ ಇವಾಗ ಎಷ್ಟು ಕರೆಕ್ಟ್ ಆಗಿ ಶೇಪ್ ಕುಂತೈತಿ, ಹಿಂಗ್ ಕರೆಕ್ಟ್ ಆಗಿ ಶೇಪ್ ಬರ್ಬೇಕು.
ಬಟ್ ಪೈಪಿಂಗ್ ಕರೆಕ್ಟ್ ಆಗಿರ್ಲಿಲ್ಲ ಅಂದ್ರೆ ಅವಾಗ ಶೇಪ್ ಅಷ್ಟು ನೀಟ್ ಬರಲ್ಲ.
ಅದು ಅವರಿಗೆ ಫಿಟ್ಟಿಂಗ್ ಕರೆಕ್ಟ್ ಆಗಿ ಇದ್ರೆ ಕೊಟ್ಟಿರ್ತಾರಲ್ವಾ blouse fitting correct.
ಹ್ಮ್
First of all blouse ಅಳತಿ ತಗೊಳುವಾಗ ಫಿಟ್ಟಿಂಗ್ ಕರೆಕ್ಟ್ ಆಗಿ ಇದೆನಾ ಇಲ್ಲ ಕೇಳ್ಕೋಬೇಕು ನಾವು. ಹೌದು, ಅಲ್ಲೂ ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಲೂಸ್ ಇದೆ, ಎಲ್ಲ ಒಂದ್ ಸ್ವಲ್ಪ ಟೈಟ್ ಇದೆ ಅಂದ್ರೆ ಎಲ್ಲವೂ ನಾವು ಫಸ್ಟೇ ಕೇಳ್ಕೋಬೇಕು.
ಹ್ಮ್
ನೆಕ್ ಕರೆಕ್ಟ್ ಆಗಿದೆನಾ ಇಲ್ಲ, ಅದನ್ನ ನಾವ್ ಏನಾದ್ರೂ ಸರಿ ಮಾಡೋದೈತೆ ಇಲ್ಲ. ಇವಾಗ ನೀವೆಲ್ಲ ಹೊಸ ಹೊಸ ಹೊಲಿತಾ ಇದ್ದೀರಿ ಅಂದ್ರೆ ಎಲ್ಲಾ ಕರೆಕ್ಟ್ ಆಗಿರೋ ಬ್ಲೌಸ್ ತಗೊಂಡಿನೇ ಅಳತಿ ಕಟ್ ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಮಗೆ ಎಲ್ಲಿ ನಾವು ಏನ್ ಸರಿ ಮಾಡಿದ್ರೆ ಸರಿ ಹೋಗ್ತೈತೆ ಅನ್ನೋದು ಗೊತ್ತಾಗ್ತೈತಿ. ಇವಾಗ ಇನ್ನ ನೀವು ನಾರ್ಮಲ್ ಫಸ್ಟ್ ಫಸ್ಟ್ ಹೊಲಿತಿದ್ರಿ ಅಂದ್ರೆ ಎಲ್ಲಾ ಸರಿಗಿರೋ ಅಳತಿ ತಗೊಂಡ್ರೆ ಬ್ಲೌಸ್ ಕಟ್ ಮಾಡ್ಬೇಕು. ಹ್ಮ್ ಇಷ್ಟು ಇದನ್ನ ಮಾರ್ಕ್. ಇವಾಗ ಎಷ್ಟು ಎಕ್ಸಾಕ್ಟ್ ಆಗಿದೆ ಎಷ್ಟೈತೆ ಅಷ್ಟೇ ಬಂದ್ಬಿಡುತ್ತೆ ನಮಗೆ ಇದನ್ನ. ನೋಡೋಣ ಈಗ ಅಳತಿ ಇದು ಎಷ್ಟು ಬರ್ತೈತೆ ಅಂತ ಹೇಳಿ
ಹ್ಮ್
ನೋಡಿ.
ಐದೂವರೆ
ಕರೆಕ್ಟ್ ಬಂತ?
ಇದಕ್ಕೊಂದು ಇದಕ್ಕೊಂದು ಮಾರ್ಕ್ ಮಾಡ್ಕೊಂಡ್ರು ನೀವು. ಹ್ಮ್ ಇವಾಗ ಮಿಡಿಲ್ ಟಕ್ಸ್ ತಗೋಬೇಕು ನೀನು. ಇಲ್ಲಿಂದ ಇಲ್ಲಿಂದ ನಮಗೆ ಟಕ್ಸ್ ತಗೊಂಡು ಸ್ಟಾರ್ಟ್. ಇವಾಗ ಮಿಡಿಲ್ ಟಕ್ಸ್ ತಗೋಬೇಕು. ಟಕ್ಸ್ ತಗೋಬೇಕಂದ್ರೆ ಅಳತಿ ಬ್ಲೌಸ್ ಕೊಟ್ಟಿರ್ತಾರೆ.
ಹ್ಮ್.
ಅಳತಿ ಬ್ಲೌಸ್ ನಲ್ಲಿ ನೀನ್ ಅಳತಿ ತಗೊಂತೀನಿ ಅಂದ್ರೆ ಈ ಶೋಲ್ಡರ್ ಇರ್ತೈತಲ್ಲ, ಈ ಶೋಲ್ಡರ್ ಇಂದ ಇಟ್ಕೊಂಡು ಈ ಮಿಡಿಲ್ ಟಕ್ಸ್ ಇರ್ತೈತಲ್ಲ ದೊಡ್ಡದು, ಆ ಟಕ್ಸ್ ವರ್ಗು ಹಿಂಗ್ ತಗೋಬೇಕು ಮೆಜರ್ಮೆಂಟ್.
ಹ್ಮ್. ಹ್ಮ್. ಹ್ಮ್.
ಎಷ್ಟು ಬರಾಕುಂತೈತಿ ಇಲ್ಲಿ? ಹತ್ತು ಇಂಚ್ ಬರಾಕುಂತೈತಿ.
ಹತ್ತು.
ಹ್ಮ್ ಹತ್ತು ಇಂಚು. ಈ ಹತ್ತು ಇಂಚ್ ಅಂದ್ರೆ ನಮಗೆ ಇಲ್ಲಿ ಅರ್ಧ ಇಂಚು ಫೋಲ್ಡಿಂಗ್ ಹೋಗ್ತೈತಲ್ಲ, ಅಂದ್ರೆ ನಮಗೆ ಇಲ್ಲಿ ನಾವು ಹತ್ತುವರೆ ಇಂಚ್ ತಗೋಬೇಕು. ಮೇಲೆ ಶೋಲ್ಡರ್ ಫೋಲ್ಡಿಂಗ್ ಇಂದ ಹಿಡಿದು ತಗೊಂತೀನಿ ಅಂದ್ರೆ ಹತ್ತುವರೆ ಇಂಚು.
ಹ್ಮ್.
ಇದು ಎಲ್ಲಿ ಬರ್ಬೇಕಂದ್ರೆ ಇದು ಇದು ಈ ಶೋಲ್ಡರ್ ಕಟ್ ಮಾಡಿದ್ರೆ ಇದ್ರ ಮಿಡಿಲ್ ನಲ್ಲಿ ನಾವು ತಗೋಬೇಕು ಇದನ್ನ.
ಮಿಡ್ಲಲ್ಲಿ.
ಟೋಟಲ್ ನಮಗೆ ಹತ್ತುವರೆ ಇಂಚ್ ಬಂತ ಇವಾಗ. ಯಾಕಂದ್ರೆ ಇದ್ರಲ್ಲಿ ಹತ್ತು ಇಂಚ್ ಐತಿ. ನಮಗೆ ಇಲ್ಲಿ ಶೋಲ್ಡರ್ದು ಇದ್ರಲ್ಲಿ ನಾವು ಶೋಲ್ಡರ್ ಜಾಯಿಂಟ್ ಮಾಡಿ ತಗೊಂಡಿಲ್ಲ ಅಲ್ವಾ?
ಹ್ಮ್.
ಇದರಲ್ಲಿ ನಮಗೆ ಶೋಲ್ಡರ್ ಜಾಯಿಂಟ್ ಮಾಡಕ್ ಅರ್ಧ ಇಂಚ್ ಬೇಕು, ಅದನ್ನು ಸೇರ್ಕೊಂಡು ಹತ್ತುವರೆ. ಅದನ್ನ ಬಿಟ್ರೆ ನಮಗೆ ಹತ್ತು ಇಂಚೆ ಬರ್ತೈತಿ, ಹೌದಾ?
ಹ್ಮ್.
ಮತ್ತದಾದ್ಮೇಲೆ ಇಲ್ಲಿ ಇರ್ತೈತಿ ಒಳಗಡೆ ಈ ದೊಡ್ಡ ಟಕ್ಸ್ ಇರ್ತೈತಲ್ಲ, ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಹೊಲ್ದಾರ ಅವರು ಅನ್ನೋದು ನೋಡ್ಕೋಬೇಕು ನಾವು.
ಹ್ಮ್.
ಇಲ್ಲಿಂದ ಇಲ್ಲಿವರೆಗೂ ಎಷ್ಟೈತಿ?
ಹ್ಮ್.
ಎರಡೂವರೆ ಬರಾಕುಂತೈತಿ.
ಹ್ಮ್.
ಹ್ಮ್ ಎರಡೂವರೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ. ಹ್ಮ್ ಆಯ್ತಾ?
ಹ್ಮ್.
ಇದನ್ನ ಇದನ್ನ ಮಾರ್ಕ್ ಮಾಡ್ಕೋಬೇಕು ಇವಾಗ. ಹಿಂಗೊಂದ್ ಮಾರ್ಕ್, ಈ ಕೆಳಗಡೆ ಇಲ್ಲೊಂದ್ ಮಾರ್ಕ್ ಆಯ್ತಾ?
ಅಲ್ಲೊಂದು.
ಇಲ್ಲಿಂದ ಇದ್ರ ಕೆಳಗಡೆ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬೇಕು, ಯಾಕಂದ್ರೆ ಇಲ್ಲಿ ಕ್ರಾಸ್ ಬೆಲ್ಟ್ ಬರ್ತೈತಿ, ಹೌದಾ?
ಹ್ಮ್.
ಈ ಕ್ರಾಸ್ ಬೆಲ್ಟ್ ನ ನಾವು ಇದ್ರೊಳಗೆ ಮಡಿಚ್ ಹೊಲ್ದ್ ಬಿಟ್ರೆ ನಮಗೆ ಎರಡೂವರೆ ಇಂಚ್ ಕರೆಕ್ಟ್ ಆಗಿ ಬರ್ತೈತಿ.
ಅಲ್ಲಿ ಅರ್ಧ.
ಇದು ಅರ್ಧ ಇಂಚ್ ಎಕ್ಸ್ಟ್ರಾ. ಇವಾಗ ಈ ಈ ಶೋಲ್ಡರ್ ಐತಲ್ಲ, ಈ ಶೋಲ್ಡರ್ ಮಧ್ಯದಲ್ಲಿ ತಗೊಂಡು ನಾವ್ ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು. ಈ ಶೋಲ್ಡರ್ ಮಧ್ಯದಲ್ಲಿ ಎಕ್ಸಾಕ್ಟ್ ಆಗಿ ಬರ್ಬೇಕಂದ್ರೆ ಇದ್ರದ್ದು ನೆಕ್ದು ಮಾರ್ಕ್ ಮಾಡಿರ್ತೀವಲ್ಲ, ನೆಕ್ದು ಮಾರ್ಕಿಂಗ್ ಲೈನ್ ಇರ್ತೈತಲ್ಲ, ಅದ್ರ ಪಕ್ಕದಲ್ಲೇನೆ ನಾವು ಇಟ್ಟು ಮಾರ್ಕ್ ಮಾಡಿದ್ರೆ ಅದು ಎಕ್ಸಾಕ್ಟ್ ಆಗಿ ಶೋಲ್ಡರ್ ಮಧ್ಯದಲ್ಲೇ ಬರ್ತೈತಿ.
ಅದನ್ನ ಬಿಟ್ಟು
ಯಾಕಂದ್ರೆ ಇಲ್ಲಿ ಅರ್ಧ ಇಂಚ್ ನಮಗೆ ಫೋಲ್ಡಿಂಗ್ ಈಗ ಹೋಗ್ಬಿಡ್ತೈತಿ ಒಳಗೆ.
ಎರಡು.
ಇವಾಗ ಇದು ಶೋಲ್ಡರ್ ಮಧ್ಯೆ ಇಲ್ಲಿಂದ ಇಲ್ಲಿವರೆಗೂ ಮಾರ್ಕ್ ಆಯ್ತಾ? ಇವಾಗ ಇದನ್ನು ಕೂಡ ಇದ್ರಲ್ಲೇನೆ ನೋಡ್ಕೋಬಹುದು. ಹೆಂಗಪ್ಪ ಅಂದ್ರೆ ಈ ಬಟ್ಟೆ ಇಲ್ಲಿ ಎಷ್ಟು ಬಟ್ಟೆ ಬಿಟ್ಟಾರ ಅನ್ನೋದು.
ಹ್ಮ್.
ಇಲ್ಲ ನೀನು ಬಾಡಿ ಮೆಜರ್ಮೆಂಟ್ ಪ್ರಕಾರ ನೋಡೋದಾದ್ರೆ ಬಾಡಿ ಮೆಜರ್ಮೆಂಟ್ ಮೇಲೆ ಎಷ್ಟು ಇರ್ತೈತಿ ಅದ್ರ ಮೇಲೆ ನೋಡ್ಕೊಂಡು ಒಂದ್ ಇಂಚು ಎರಡು ಇಂಚು ಹಂಗ್ ಬೇಕಾಗ್ತೈತಿ. ಇದು ನೋಡಿ ಬರೀ ಮುಕ್ಕಾಲು ಇಂಚ್ ಅಷ್ಟೇ ಬಿಟ್ಟಾರ, ಬಟ್ ಇದಕ್ಕೆ ಎಕ್ಸಾಕ್ಟ್ ಆಗಿ ಅಂದ್ರೆ ಒಂದ್ ಇಂಚ್ ಆದ್ರೂ ಬೇಕಾಗ್ತೈತಿ.
ಹ್ಮ್. ಹ್ಮ್.
ಈಗ ಹಂಗಾಗಿ ನಾನು ಒಂದ್ ಇಂಚಿ ಮಾರ್ಕ್ ಮಾಡ್ಕೊಂತೇನೆ.
ಈ ಕಡೆ ಒಂದ್ ಇಂಚು, ಈ ಕಡೆ ಒಂದ್ ಇಂಚು. ಅಂದ್ರೆ ನಾವ್ ಹಿಂಗ್ ಟಕ್ಸ್ ಹಿಡಿತೇವಲ್ಲ, ಅವಾಗ ಇದು ಒಂದ್ ಇಂಚು ಒಂದ್ ಇಂಚು ಹೋಗಿ ಅದು ಕರೆಕ್ಟ್ ಆಗಿ ಬರ್ತೈತಿ. ಇವಾಗ ಇದಕ್ಕ ಇದಕ್ಕ ಜಾಯಿಂಟ್ ಮಾಡ್ಕೊಂಡು ನೀನು ಬ್ಲೌಸ್ ನಲ್ಲಿ ಅಳತಿ ತಗೋಬೇಕಂದ್ರೆ ಇದನ್ನೆಲ್ಲ ತೋರ್ಸಾಕೊಂತೇನೆ. ನಾನು ಇನ್ನೊಂದ್ ಟೈಮ್ಗೆ ಬಾಡಿ ಮೆಜರ್ಮೆಂಟ್ ಮೇಲೆ ಹೆಂಗ್ ಅಳತಿ ತಗೋಬೇಕನ್ನೋ ತೋರಿಸ್ತೀನಿ.
ಹ್ಮ್
ಇವತ್ತೆಲ್ಲ ಬ್ಲೌಸ್ ನಲ್ಲಿನೇ ಹೆಂಗ್ ಅಳತಿ ತಗೋಬೇಕು ತೋರಿಸ್ತೀನಿ. ಇದಾಯ್ತಾ? ನಾವ್ ಇವಾಗ ಈ ದೊಡ್ಡ ಟಕ್ಸ್ ಐತಲ್ಲ, ಮಿಡಿಲ್ ಟಕ್ಸ್, ಇದ್ರದ್ದು ಅಳತಿ ತಗೊಂಡ್ವಿ. ಇವಾಗ ಇದ್ರದ್ದು ಅಳತಿ ತಗೋಬೇಕು. ಎಲ್ಲಿ ಸೈಡಿಗೆ ಬರ್ತೈತಲ್ಲ ಅಲ್ಲಿದು, ಅಲ್ಲಾಗ್ಲಿ ಈ ಕಡೆ ಸೈಡ್ ಆಗ್ಲಿ. ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚ್ ಐತಿ ನೋಡ್ಕೋಬೇಕು. ಒಂದೂವರೆ ಇಂಚ್ ಬಿಟ್ಟಾರ ಅವ್ರು.
ಒಂದೂವರೆ
ಮತ್ತೆ ಇಲ್ಲಿಂದ ಎಲ್ಲಿಗೆ ಎಷ್ಟು ಎಷ್ಟು ಇಂಚ್ ಬಿಟ್ಟಾರ? ಎರಡು ಇಂಚ್ ಬಿಟ್ಟಾರ.
ಎರಡು ಇಂಚು
ಇಲ್ಲಿಂದ ಇಲ್ಲಿಗೆ ಟೋಟಲ್ ಎರಡೂವರೆ ಇಂಚ್ ಬಿಟ್ಟಾರ.
ಎರಡೂವರೆ ಇಂಚು.
ಹಂಗ್ ಬಿಟ್ಟಾರ. ಇಲ್ಲ ಹಂಗಾದ್ರೂ ನೋಡ್ಕೋಬಹುದು, ಹಿಂಗಾದ್ರೂ ನೋಡ್ಕೋಬಹುದು. ಹಿಂಗಾದ್ರೂ ಅಷ್ಟೇ ಬಂದಿದೆ ನೋಡಿ, ಎರಡೂವರೆ ಇಂಚೆ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚ್ ಬಿಟ್ಟಾರ?
ಒಂದು
ಎರಡು ಇಂಚು. ಇಲ್ಲಿಂದ ಒಂದೂವರೆ ಇಂಚ್ ಅಷ್ಟೇ ಬಿಟ್ಟಾರ ಅವ್ರು.
ಒಂದೂವರೆ ಇಂಚು ಬಿಟ್ಟರೆ
ಮತ್ತೆ ಇಲ್ಲಿಂದ ಇಲ್ಲಿ ಎರಡೂವರೆ ಇಂಚ್ ಬಿಟ್ಟಾರ. ನನಗೇನೋ ಎರಡೂವರೆ ಇಂಚ್ ಬಹಳ ಆಗ್ತೈತೆ ಅನ್ಸುತ್ತೆ, ಬಟ್ ಅದ್ರ ಮೇಲೆ ಅದ್ರಲ್ಲಿ ಐತಿಯಲ್ಲ ಅಷ್ಟೇ ಇದೆ.
ಹ್ಮ್
ಎಷ್ಟು ಇಂಚು? ಇವಾಗ ಇದನ್ನ ಲೈನ್ ಹಾಕ್ಬೇಕಲ್ವಾ? ಈ ಲೈನ್ ಹೆಂಗ್ ಹಾಕ್ಬೇಕು ಅಂದ್ರೆ, ಇಲ್ಲಿ ನಮಗೆ ಕ್ರಾಸ್ ಬೆಲ್ಟ್ ಬರ್ತೈತಲ್ಲ, ಈ ಕ್ರಾಸ್ ಬೆಲ್ಟ್ ಮೇಲೆ ನೆಕ್, ಇದ್ರ ಮಿಡಿಲ್ ನಲ್ಲಿ ನಾವು ಇದನ್ನ ಟಕ್ಸಿನ್ ಲೈನ್ ಹಾಕ್ಬೇಕು.
ಲೈನ್ ತಗೋಬೇಕು.
ಇದು ಎಷ್ಟಿರುತ್ತೋ ಅಷ್ಟು. ಇದಕ್ಕೊಂದ್ ಮಾರ್ಕ್ ಹಾಕಿದ್ವಿ, ಇದಕ್ಕೊಂದ್ ಮಾರ್ಕ್. ಇವಾಗ ಈ ಮಿಡಿಲ್ ಟಕ್ಸ್ ಇರ್ತೈತಲ್ಲ, ಮಿಡಿಲ್ ಟಕ್ಸ್ ದೊಡ್ಡ ತಗೊಂಡಿರ್ತೇವಲ್ಲ, ಇದ್ರ ಎಕ್ಸಾಕ್ಟ್ ಆಗಿ ಇದ್ರದ್ದು ನೀಟಕ್ಕ ಇದು ಇದು ಬರ್ತೈತಿ, ಟಕ್ಸ್ ಬರ್ತೈತಿ.
ಹ್ಮ್ ಟಕ್ ಬರುತ್ತೆ. ಮಿಡಲ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿ.
ಮಾಡ್ಕೊಂಡಿರ್ತೇವಲ್ವಾ, ಹಿಂಗ ಕ್ರಾಸ್ ಮೇಲೆ ಇಟ್ಟು ನೋಡಿ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಬರ್ತೈತಿ. ಈ ಪಾಯಿಂಟ್ ಗೆ ನಾವು ಇಲ್ಲಿ ಟಕ್ಸ್ ಹಿಡ್ಕೋಬೇಕು.
ಹ್ಮ್
ಇದು ಆಯ್ತು. ಇವಾಗ ಥರ್ಡ್ ಮೂರಾದು tucks, fourth tucks fourth tucks ಅಷ್ಟೇ.
ಹ್ಮ್
ಇಲ್ಲಿ ನಮಗೆ ಇದು ಬಂದಿರ್ತೈತಲ್ಲ, ಕ್ರಾಸ್ ಬೆಲ್ಟ್ ಬಂದಿರ್ತೈತಲ್ಲ, ಇದ್ರ ಮಧ್ಯೆ ಬರ್ಬೇಕು ನಮಗೆ, ಅಂದ್ರೆ ಇಲ್ಲಿ ಬರ್ಬೇಕು,
ಕ್ರಾಸ್ ಇಲ್ಲಿ ನಾವು ಎಲ್ಲಿ ಮಾಡ್ಕೊಂಡು
ಬರ್ತೈತಿ. ಅದರ ಪ್ರಕಾರ ತಗೊಂಡ್ರೆ ನಾವ್ ಹಿಂಗೆ ಕಟ್ ಮಾಡ್ಕೋಬೇಕು. ಇವಾಗ ಇದು ಎರಡು ಇಂಚು ಈ ಕಡೆ, ಇಲ್ಲಿಂದ ಒಂದೂವರೆ ಇಂಚ್ ಈ ಕಡೆ ಸೈಡ್. ಇದನ್ನ ಇದನ್ನ ಇದಕ್ಕೆ ಈ ಮಾರ್ಕಿಗೆ ಜಾಯಿಂಟ್ ಮಾಡ್ಬೇಕು.
ನಾವು
ಹ್ಮ್ ಇವಾಗ ಇದೆಲ್ಲ ತಗೊಂಡ್ವ ನಾವು. ತಗೊಂಡಾದ್ಮೇಲೆ ನಾವು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೋಬೇಕು. ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೋಬೇಕಾದ್ರೂ ಅಷ್ಟೇ ಬಾಡಿ ಮೆಜರ್ಮೆಂಟ್ ಮೇಲೆ ಹೋಗ್ತೈತಿ. ಬ್ಲೌಸ್ ನಲ್ಲಿ ತಗೊಂಡ್ ಕಟ್ ಮಾಡಿದ್ರು ಕೂಡ ಕೆಲವೊಂದು ಹೆಚ್ಚಿಗೆ ಇರ್ತಾವ, ಕೆಲವೊಂದು ಕಡಿಮೆ ಇರ್ತಾವ, ಅದನ್ನ ನೋಡ್ಕೊಂಡು ಕಟ್ ಮಾಡ್ಬೇಕಾಗ್ತೈತಿ. ಇಲ್ಲಿಂದ ಈಗ ನಾನು ತಗೊಂಡೆ ಅಂದ್ರೆ ಮೂರುವರೆ ಇಂಚ್ ಬರಕಂತೈತಿ. ನಾನು ಹಂಗಾಗಿ ಇದ್ರದ್ದಷ್ಟೇ ಅಳತಿದ ಪ್ರಕಾರನ ತಗೊಳಕಂತೇನೆ.
ಎರಡು
ಹಾಗಾಗಿ ಇದು ಎಷ್ಟಾಯ್ತು ಇವಾಗ ನನಗೆ ಟೋಟಲ್ ಆಗಿ ಆ ಮೂವತ್ತ್ ಮೂರು ಇಂಚ್ ಅಪ್ಪರ್ ಚೆಸ್ಟ್ ಐತಲ್ಲ, ಚೆಸ್ಟ್ ಇರುತ್ತೆ. ನಾನು ಈ ಕಡೆ ಸೈಡ್ ಇಂದ ಎರಡು ಇಂಚು ಮೇಲೊಂದು ಮಾರ್ಕ್ ಮಾಡ್ಕೊಂಡ್
ಹ್ಮ್ ಎಕ್ಸ್ಟ್ರಾ ಒಂದು ಇಂಚ್ ಬಿಟ್ಟು
ಎಕ್ಸ್ಟ್ರಾ ಹ್ಮ್ ಎರಡು ಇಂಚು ಮಾರ್ಕ್ ಮಾಡ್ಕೊಂಡ್ ಹಾಕೊಂತೇನೆ. ಮತ್ತೆ ಈ ಕಡೆ ಸೈಡ್ ಈ ಕಡೆ ಸೈಡ್ ಇಂದ ಒಂದೂವರೆ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಂಡ್ ಹಾಕೊಂತೇನೆ.
ಕಾಲು ಇಂಚು ಕಡಿಮೆ,
ಹ್ಮ್ ಕಾಲ್ ಇಂಚಲ್ಲ, ಅರ್ಧ ಇಂಚ್ ಕಡಿಮೆ, ಅರ್ಧ ಇಂಚ್ ಕಡಿಮೆ.
ಅರ್ಧ ಇಂಚ್ ಕಡಿಮೆ.
ಇವಾಗ ಇದನ್ನ ಮಾರ್ಕ್ ಐತಲ್ಲ, ಈ ಮಾರ್ಕ್ ನ ಈ ಮಿಡಿಲ್ ಟಕ್ಸ್ ನಾವು ತಗೊಂಡಿರ್ತೇವಲ್ಲ, ಮಿಡಿಲ್ ಟಕ್ಸಿಗೆ ಒಂದ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಸೈಡಿಗೆ, ಈ ಸೈಡಿನ ಟಕ್ಸಿಗೆ ಇದನ್ನ ಜಾಯಿಂಟ್ ಮಾಡ್ಕೊಂಡ್ ಹಾಕೊಂತೇನೆ ನೋಡ್ರಿ.
ಹ್ಮ್ ಹ್ಮ್
ಹ್ಮ್ ಮತ್ತೆ ಈ ಕಡೆದು ಈ ಟಕ್ಸ್ ಈ ಕಡೆ ಒಂದ್ ಇಂಚ್ ತಗೊಂಡಿರ್ತೇವಲ್ಲ ಅಲ್ಲಿಂದ ಹಿಂಗ್ ಜಾಯಿನ್ ಮಾಡ್ಕೊಂಡ್ ಹಾಕೊಂತೇನೆ. ಹ್ಮ್ ಇದು ಕ್ರಾಸ್ ಬೆಲ್ಟ್ ಆಯ್ತು. ಇದು ಪೂರ್ತಿ ಇವಾಗ ನಾವು ಫ್ರಂಟ್ ಪೂರ್ತಿ ಕಟ್ ಕಟ್ ಮಾಡ್ಕೊಂಡು ತಕೊಂಡಿದ್ವಿ.
ಸರಿ
ಇದನ್ನ ಕಟ್ ಮಾಡ್ಕೊಂಡ್ಬಿಡೋಣ. ಇದು ಬರ್ತೈತಾ?
ಬರುತ್ತೆ.
ಫಸ್ಟ್ ಕ್ರಾಸ್ ಬೆಲ್ಟ್ ಇಂದ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಹ್ಮ್ ಮತ್ತೆ ನೆಕ್ ಇದನ್ನ ಸಾರಿ ಆರ್ಮೋಲ್ಸ್.
ಆರ್ಮೋಲ್.
ಹ್ಮ್ ಆಯ್ತಾ. ಇದನ್ನ ನೆಕ್ ಕಟ್ ಮಾಡುವಾಗ ನಾವು ಇವಾಗ ನೋಡಿ ಇದು ಎಕ್ಸಾಕ್ಟ್ ಆಗಿ ತಗೊಂಡ್ಬಿಟ್ಟೇವಿ. ಇದು ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಇದ್ರೊಳಗೆ ಎಷ್ಟೈತೆ ಅಷ್ಟು ಬರ್ಬೇಕಲ್ಲ ನಮ್ಗೆ.
ಹ್ಮ್
ಈಗ ನಾನು ಪೂರ್ತಿ ಇಲ್ಲಿವರೆಗೂ ಕಟ್ ಮಾಡ್ಬಿಟ್ನೆ ಅಂದ್ರೆ ಇದು ಬರಂಗಿಲ್ಲ, ಕಡಿಮೆ ಬರ್ತೈತಿ. ಹಾಗಾಗಿ ಇಲ್ಲಿ ನೆಕ್ ತಕೊಳ್ಳುವಾಗ ಕಾಲ್ ಇಂಚ್ ಒಳಗಡೆ ತಗೋಬೇಕು.
ಸ್ವಲ್ಪ ಒಳ
ಹ್ಮ್ ಇಷ್ಟು ಒಳಗಡೆ ತಗೊಂಡ್ರೆ ಇದು ಹೊಲ್ಯಾಕ್ ಹೋದ್ರೆ ಇದು ನಮಗೆ ಕರೆಕ್ಟ್ ಆಗಿ ಅಷ್ಟು ಬರ್ತೈತಿ ನೋಡಿ. ಹೌದಾ?
ಇಲ್ಲಿ ಕಾಲು ಇಂಚು ಇಲ್ಲಿ ಕಾಲು ಇಂಚು ಅಂದ್ರೆ
ಹ್ಮ್ ಹೋದ್ರೆ ಇದು ಎಕ್ಸಾಕ್ಟ್ ಆಗಿ ಇಷ್ಟು ಉಳಿತೈತಿ ನಮಗೆ. ಹ್ಮ್ ಆಮೇಲೆ ಇದನ್ನ ಚೆಕ್ ಮಾಡ್ಕೋಬೇಕು ನಾವು. ಅಪ್ಪರ್ ಅಪ್ಪರ್ ಚೆಸ್ಟ್ ಇದು ಎಷ್ಟಿದೆ ಅಷ್ಟು ಬಂದೈತೆ ಎಲ್ಲ ನೋಡ್ಕೋಬೇಕು. ಇದನ್ನ ಹೆಂಗ್ ನೋಡ್ಕೋಬೇಕಂದ್ರೆ ಹಾರ್ಮೋನ್ಸ್ದು ಹಿಂಗ್ ಹಾಕೋಬೇಕು. ಹಾಕೊಂಡು ಇದು ಶೋಲ್ಡರ್ ಇರ್ತೈತಲ್ಲ, ಈ ಶೋಲ್ಡರ್ ಇಂದ ಇಟ್ಕೊಂಡು ಹಿಂಗ ಎಷ್ಟು ಏಳು ಏಳು ಇಂಚು ಒಂದ್ ಪಾಯಿಂಟ್ ಬರಕುಂತೈತಿ.
ಹ್ಮ್ ಕಾಲು ಕಾಲು
ಹ್ಮ್ ಒಂದ್ ಪಾಯಿಂಟ್ ಅಷ್ಟೇ ಬರಕುಂತೈತಿ. ಇವಾಗ ಇದ್ರಲ್ಲಿನ ನಮಗ ಅಷ್ಟು ಬರ್ಬೇಕು. ಇಲ್ಲಿ ಅರ್ಧ ಇಂಚ್ ಬಿಟ್ಟು ಇದು ಅರ್ಧ ಇಂಚ್ ಇಲ್ಲಿ ಒಳಗ ಹೊಲ್ಯಾಕ ಹೋಗೈತಿ.
ಹ್ಮ್
ಬಿಟ್ಟು ಎಷ್ಟು ಬರಕುಂತೈತಿ? ಜಾಸ್ತಿ ಬರಕುಂತೈತಿ ನಮಗೆ.
ಹ್ಮ್ ಎಂಟು.
ಹ್ಮ್ ಎಂತ ಯಾಕೆ ಬರಕುಂತೈತಿ ಅಂದ್ರೆ ಇಲ್ಲಿ ನಾವು ಎಷ್ಟು ತಗೊಂಡಿದ್ವಿ ನಿನ್ನೆ Upper chest measure thirty two ತಗೊಂಡಿದ್ವಿ, ತರ್ಟಿ ತ್ರೀ ತಗೊಂಡಿದ್ವಿ.
Thirty two, thirty three
ತರ್ಟಿ ತ್ರೀ ತಗೊಂಡ್ರೆ ಆ, ಎಷ್ಟು ತರ್ಟಿ ಟೂ ಅನ್ನ ಬಂದಿತ್ತ, ಎಷ್ಟು ಬಂದಿತ್ತು ಬಂದಿತ್ತು.
thirty three
ಹ್ಮ್ thirty three upper chest measurement ಇದು ಕರೆಕ್ಟ್ ಬಂದಿದೆ. ಇವಾಗ ಮತ್ತೆ ಎಂಟು ಇಂಚ್ ಬರಕಂತೈತಿ. ಎಂಟು ಇಂಚ್ ಅಂದ್ರೆ ಇಲ್ಲೊಂದು ಖಾಲಿ ಅರ್ಧ ಇಂಚ್ ಹಿಡಿಯಕ್ ಹೋಗ್ತೈತಲ್ಲ, ಕರೆಕ್ಟ್ ಬರ್ತೈತೆ ಅವಾಗ, ಹೌದಿಲ್ಲ?
ಹ್ಮ್ ಟಕ್ಸ್ ಹಿಡಿದ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ.
ಹ್ಮ್ ಈಗ ನೋಡಿ ಇಲ್ಲಿ ಎಷ್ಟಾಯ್ತು, ಈಗ ಏಳು ಕಾಲು ಅಂತ ಇದ್ರೊಳಗೆ ಎಂಟು ಬರಕುಂತೈತಿ ನಮಗೆ. ಎಂಟು ಬರಕಂದ್ರೆ ನಾವ್ ಇಲ್ಲೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟೇವಲ್ಲ ಬಾಡಿ ಫಿಟ್ಟಿಂಗಿಗೋಸ್ಕರ, ಅದಕ್ಕೋಸ್ಕರ ಬಿಟ್ಟೇವಿ.
ಹ್ಮ್
ಈಗ ಎಂಟು ಇಂಚ್ ಬರಕುಂತೈತಿ ನಮಗೆ. ನಾವ್ ಈ ಟಕ್ಸ್ ಹಿಡ್ಕೊಂತೀವಲ್ಲ, ಟಕ್ಸ್ ಹಿಡ್ಕೊಂಡಾಗ ಏಳು ಏಳುವರೆ ಇಂಚ್ ಕರೆಕ್ಟ್ ಬರ್ತೈತೆ ನಮಗೆ.
ಟಕ್ಸ್ ಇಲ್ಲ,
ಆಯ್ತಾ? ಇದಾಯ್ತು. ಇವಾಗ ಕ್ರಾಸ್ ಬೆಲ್ಟ್ ಕಟ್ ಮಾಡೋದು. ಇವಕ್ಕೆಲ್ಲ ನಾಚ್ ಹಾಕೊಂಡ್ಬಿಡ್ಬೇಕು. ಇಲ್ಲೊಂದು ಇಲ್ಲೊಂದು ಇದನ್ನ ಟಕ್ಸಿಂದ ಎಲ್ಲ ಎಲ್ಲೆಲ್ಲಿ ಕಟ್ ಕಟ್ ಮಾಡಿದ್ವಿ, ಮಾರ್ಕ್ ಹಾಕಿದ್ವಿ, ಅಲ್ಲೆಲ್ಲ ಒಂದೊಂದು ನಾಚು.
ಮಾರ್ಕ್ ಮಾಡಿ
ಇದು ಇದು ಫುಲ್ ಇವಾಗ ಫ್ರಂಟ್ ಆಯ್ತು. ಇದನ್ನ ಈಗ ಇದನ್ನ
cross belt ಕಟ್ಟೋದು.
cross belt cut ಮಾಡೋಣ. ಕ್ರಾಸ್ ಬೆಲ್ಟಿಗೆ ಇದನ್ನ ಒಂದ್ ಸ್ವಲ್ಪ ಬಟ್ಟೆ ನೀಟಾಗಿ ತಕೊಂಡ್ಬಿಡ್ಬೇಕು. ಫಸ್ಟು ಬಟ್ಟೆ ಕಡಿಮೆ ಇದ್ರೆ ಸ್ಲೀವ್ಸ್ ಕಟ್ ಮಾಡಿ ತಕೋಬೇಕು, ಕ್ರಾಸ್ ಬೆಲ್ಟ್ ಕಟ್ ಮಾಡಬಾರ್ದು.
ಹ್ಮ್
ಯಾಕಂದ್ರೆ ಕ್ರಾಸ್ ಬೆಲ್ಟ್ಗೆ ಒಂದು ಕ್ರಾಸ್ ಬೆಲ್ಟ್ ಮೇಲಿಂದ ಕಟ್ ಮಾಡ್ಕೊಂಡು ಕಲರಿಂದ ಒಳಗಡೆ ಬೇರೆ ಹಾಕ್ಬೋದು, ಬಟ್ ಸ್ಲೀವ್ಸ್ ಹಂಗ ಬರಂಗಿಲ್ಲ.
ಕಲರಿಂಗ್ ಬೇರೆ ಹಚ್ಬೇಕು.
ಫಸ್ಟ್ ಸ್ಲೀವ್ಸ್ ಕಟ್ ಮಾಡ್ಕೋಬೇಕು. ಈಗ ಕ್ರಾಸ್ ಬೆಲ್ಟ್ಗೆ ಈ ಕಡೆ ಸೈಡ್ ನಾಲ್ಕು ಇಂಚ್ ತಗೋಬೇಕು.
ಹ್ಮ್
ನಾಲ್ಕು ಇಂಚ್ ತಗೊಂಡು ಇವಾಗ ನಮಗ್ ಬಾಡಿ ಸುತ್ತಳತೆ ಎಷ್ಟಿತ್ತು? ಟ್ವೆಂಟಿ ಟ್ವೆಂಟಿ ಸೆವೆನ್ ಇತ್ತ?
ಟ್ವೆಂಟಿ ಸೆವೆನ್. ಹ್ಮ್ ಟ್ವೆಂಟಿ ಸೆವೆನ್ಗಿನ್ನೂ ಸ್ವಲ್ಪ ಜಾಸ್ತಿ ಇದೆ ಹ್ಮ್
ಟ್ವೆಂಟಿ ಸೆವೆನ್ ನಾವು ಸೆವೆನ್ ಇಂಚ್ ಇಟ್ಟಿದ್ವಲ್ವಾ, ಈಗ ಸೆವೆನ್ ಇಂಚ್ ಇಲ್ಲಿಗೆ ಒಂದ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾವ್ ಏನ್ ಮಾಡ್ಕೊಂಡ್ವಿ ಗೊತ್ತಾ, ನಾಲ್ಕು ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಂಡ್ವಿ, ಎದಕ್ಕ ಕ್ರಾಸ್ ಬೆಲ್ಟಿಗೆ ತಗೊಳಕಂತ ಹೇಳಿ.
ಕ್ರಾಸ್ ಬೆಲ್ಟ್
ಮತ್ತೆ ಏಳು ಇಂಚು ಸುತ್ತಳತೆ ಇತ್ತು ನಮ್ದು, ಆ ಏಳು ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಂಡ್ವಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ನಮ್ಗ ಒಂದ್ ಎರಡು ಎರಡೂವರೆ ಇಂಚ್ ಬಟ್ಟೆ ಎಕ್ಸ್ಟ್ರಾ ಬಿಟ್ಕೊಳಕ ಒಂದ್ ಮಾರ್ಕ್ ಮಾಡ್ಕೊಂಡ್ವಿ. ಇಲ್ಲಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ, ಇಲ್ಲಿಂದ ಮೂರುವರೆ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೋಬೇಕು.
ಏಳರಲ್ಲಿ ಅರ್ಧ ಭಾಗ ಮಾಡ್ಕೋಬೇಕಾ?
ಹ್ಮ್ ಇಲ್ಲ ಇಲ್ಲ ಮೂರುವರೆ ಇಂಚಿಗೆ, ಏಳರಲ್ಲಿ ಅರ್ಧ ಭಾಗ ಅಲ್ಲ.
ಹ್ಮ್ ಹ್ಮ್
ಯಾಕೆ ಇಲ್ಲಿ ಯಾಕೆ ಮೂರುವರೆ ಇಂಚ್ ಮಾಡ್ಬೇಕಂದ್ರೆ ಇಲ್ಲೇ ನಾಲ್ಕು ಇಂಚ್ ತಗೊಂಡಿದೀವಿ.
ಹಾಂ
ನಾಲ್ಕು ಇಂಚ್ ತಗೊಂಡ್ರೆ ಇದು ಎಷ್ಟೈತಿ ಕ್ರಾಸ್ ಬೆಲ್ಟ್ ನಿನಗೆ?
ಮೂರೇನು ಇತ್ತು,
ಮೂರು ಇಂಚ್ ಐತಿ ನೋಡಿ. ಈಗ ಅರ್ಧ ಇಂಚ್ ಮ್ಯಾಲೆ ಫೋಲ್ಡಿಂಗ್ ಹೋಗೈತಿ, ಅರ್ಧ ಇಂಚ್ ಕೆಳಗ್ ಫೋಲ್ಡಿಂಗ್ ಹೋಗೈತಿ. ಎಷ್ಟ್ ಬರ್ತೈತಿ?
ಮೂರು ಇಂಚು ಉಳಿತದೆ.
ಇಲ್ಲಿ ಎಷ್ಟೈತಿ?
ಎರಡು.
ಎರಡು ಕಾಲ್ ಬರಕಂತೈತಿ, ಹೌದಾ?
ಹ್ಞೂ.
ಎರಡು ಕಾಲ್ ಬರಕಂತೈತಿ. ಇವಾಗ ಇಲ್ಲಿ ಮೂರುವರೆ ಇಂಚ್ ತಗೊಂಡೆ ನಾವು. ಅರ್ಧ ಇಂಚ್ ಮ್ಯಾಲೆ ಫೋಲ್ಡಿಂಗಿಗೆ, ಅರ್ಧ ಇಂಚ್ ಕೆಳಗೆ ಫೋಲ್ಡಿಂಗ್. ಎಷ್ಟು ಉಳಿತು?
ಎರಡು ಕಾಲು.
ಎರಡೂವರೆ ಇಂಚ್ ಉಳಿತು. ಕರೆಕ್ಟ್ ಬರ್ತಿಲ್ಲ?
ಹ್ಞೂ.
ಹಾ, ಅದಕ್ಕೋಸ್ಕರ ಈ ಫಸ್ಟ್ ಇದು ಬಾಡಿ ಮೆಜರ್ಮೆಂಟ್ ಸುತ್ತಳತೆ ತಗೊಂಡಿರ್ತೇವಲ್ಲ, ಇಲ್ಲಿ ನಾಲ್ಕು ಇಂಚ್ ತಗೋಬೇಕು.
ಹ್ಞೂ.
ಅದಾದ್ಮೇಲೆ ಸುತ್ತಳತೆದು ಮಾರ್ಕ್ ಇಲ್ಲಿ ಮಾಡ್ಕೋಬೇಕು. ಎಷ್ಟು ಇರ್ತೈತಿ ಅಷ್ಟು. ಇಲ್ಲಿಂದ ಮತ್ ಮೂರುವರೆ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೋಬೇಕು.
ಹ್ಞೂ.
ಮೂರುವರೆ ಇಂಚಿಗೆ. ಅದಾದ್ಮೇಲೆ ಮತ್ತೆ ಇಲ್ಲೇ ಎಕ್ಸ್ಟ್ರಾ ಬಟ್ಟಿಗೆ. ಇದು ಬಾಡಿ ಮೆಜರ್ಮೆಂಟ್ ಮೇಲೆ ಹೋಗ್ತೈತಿ. ಆಲ್ಮೋಸ್ಟ್ ಇಷ್ಟೇ ಬರೋದು, ನಾಲ್ಕು ಇಂಚು ಮೂರುವರೆ ಇಂಚೆ ಬರೋದು. ಮತ್ತೆ ಅಪ್ಪ ನಲ್ವತ್ತು ಇಂಚು ನಲ್ವತ್ತೆರಡು ಇಂಚು ಹಂಗ ಬರ್ತಾವಲ್ಲ, ಅವಾಗೆಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಾವ.
ಹ್ಞೂ.
ಅಲ್ಲಿವರೆಗೂ ಇಷ್ಟೇ ಬರ್ತೈತಿ. ಈ ಶೇಪ್ ಹಾಕೋಬೇಕು ಇವಾಗ. ಇಲ್ಲಿಂದ ಶೇಪ್ ಒಂದ್ ಸ್ವಲ್ಪ ಒಂದು ಇಂಚು ಎರಡು ಇಂಚು ಒಂದು ಪಾಯಿಂಟ್ ಎರಡು ಪಾಯಿಂಟ್ ಹೆಚ್ಚು ಕಡಿಮೆ ಆಗ್ತಿರ್ತಾವು.
ಹ್ಞೂ.
ಬಟ್ ಏನಂದ್ರೆ ಹೊಲೆದ್ರಲ್ಲಿ ಸರಿ ಹೋಗ್ತೈತೆ ಅಷ್ಟೇ. ಈಗ ಇದು ಮೂರುವರೆ ಇಂಚ್ ಇರೋ ಸೈಡ್ ನಾನು ಕಟ್ ಮಾಡ್ಕೊಂಡು ಹಾಕೊಂತೇನೆ, ನಾಚ್ ಹಾಕೊಂಡು ಹಾಕೊಂತೇನೆ. ನಾಲ್ಕು ಇಂಚ್ ಇರೋ ಸೈಡ್ ಹಂಗೆ ಬಿಡಾಕೊಂತೇನೆ. ಇವಾಗ ಇನ್ನೊಂದು ಬೇಕಲ್ಲ, ಇದನ್ನ ಏನ್ ಮಾಡ್ಬೇಕಂದ್ರೆ ಇದ್ರ ಮೇಲೆ ಹಿಂಗ್ ಇಡಬೇಕು.
ಅದ್ರ ಮೇಲೆ ಇಟ್ಟು
ಇದನ್ನ ನೀನ್ ಗುಂಪಿನ ಗಿಂಪಿನ ಏನಾದ್ರು ಹಾಕೊಂತಿದ್ರೆ ಹಾಕೊಂಡು ಅದನ್ನ ಶೇಪ್ ಹಾಕೊಂಡ್ಬಿಡ್ಬೇಕು. ಹ್ಮ್ ಅದಾದ್ಮೇಲೆ ಸ್ಲೀವ್ಸ್ ಕಟಿಂಗ್. ಇವಾಗ ಇದನ್ನ ಪೂರ್ತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಾನು ಸ್ಲೀವ್ಸ್ ಕಟಿಂಗ್ ಹಿಂಗ ಆಮೇಲೆ ಹೇಳ್ತೇನೆ.
ಅದು ಬ್ಯಾಕ್.
ಹ್ಮ್ ಇದು ಹಂಗೆ ಇಟ್ಕೊ, ಮಾರ್ಕರಿಂದ ಹಾಕೊಂಡು ಬರ್ತೈತಿ.
ಹ್ಞೂ.
ಬೇಕಾ?
ಹ್ಞೂ.